ನಿಮ್ಗೆ ಗೊತ್ತಿರೋ ಹಾಗೆ ಮುಂದೆ ನಡೀತಾ ಇರುವಂತ ವಿಧಾನ ಪರಿಷತ್ತಿಗೆ ಏನ್ ಚುನಾವಣೆ ನಡೀತಾ ಇದೆ, ಈ ಚುನಾವಣೆಗೆ ಬೆಂಗಳೂರಲ್ಲಿ ನಮ್ಮ ಪಕ್ಷದಿಂದ ಬೆಂಗಳೂರು ಪದವೀಧರ ಕ್ಷೇತ್ರದಿಂದ ಎಲ್ ಜೀವನ್, ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ ಎಲ್ ಜೀವನ್, ಹಾಗೆ ಕರ್ನಾಟಕ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಕಿಶನ್ MG ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ರು. ದಯವಿಟ್ಟು ಈ ಸಂದರ್ಭದಲ್ಲಿ ಮೊದಲಿಗೆ ಮತದಾರರನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಮಿತಿಯ ವತಿಯಿಂದ ನಾನು ಕೇಳ್ಕೊತೀನಿ, ದಯವಿಟ್ಟು ಈ ಎರಡೂ ಕ್ಷೇತ್ರಗಳ ಮತದಾರರು ನಮ್ಮ ಈ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಡ್ಬೇಕು. ಮತ ಹಾಕೋದ್ರ ಮುಖಾಂತರ, ಮೊದಲ ಪ್ರಾಶಸ್ತ್ಯದ ಮತವನ್ನು ನೀಡೋದ್ರ ಮುಖಾಂತರ ಅವರಿಗೆ ಬೆಂಬಲಿಸಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಚುನಾವಣಾ ರಾಜಕಾರಣ ಮಾಡೋದಕ್ಕೆ ಮುಂದೆ ಬಂದಿರುವಂತದ್ದು ಒಟ್ಟಾರೆ ಆಡಳಿತ ಸರಿ ಹೋಗ್ಬೇಕು ಅಂತ. ಅದೆಲ್ಲಿಂದ ಶುರು ಮಾಡಿಕೊಂಡು ಅಂತಂದ್ರೆ, ಮೊದಲ ಹಂತದಲ್ಲಿ ಚುನಾವಣಾ ಪ್ರಕ್ರಿಯೆಗಳು ಸರಿ ಹೋಗ್ಬೇಕು, ಚುನಾವಣೆಗಳು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ, ಒಂದ್ ರೀತಿ ಇದನ್ನ ಚುನಾವಣಾ ಆಯೋಗ ಹೇಳುತ್ತೆ, ಆ ರೀತಿನಲ್ಲಿ ನಡಿಬೇಕು ಅಂತ ಹೇಳ್ತವೆ, ಆ ರೀತಿನಲ್ಲಿ ನಡಿಬೇಕು ಅನ್ನೋದು. ಹಾಗೆ ಚುನಾವಣಾ ಆಯೋಗ ಕೂಡ ಚುನಾವಣೆಗಳನ್ನ ಪ್ರಜಾಸತ್ತಾತ್ಮಕವಾಗಿ ನಡೆಸಬೇಕು ಅನ್ನುವಂತ ವಾತಾವರಣವನ್ನ, ಒತ್ತಡವನ್ನ ಅವ್ರ ಮೇಲೆ ಸೃಷ್ಟಿಸಬೇಕು ಅಂತ ಅನ್ನುವಂಥದ್ದು ಕೂಡ KRS ಪಕ್ಷ ಇಂಥ ಚುನಾವಣೆಗಳಲ್ಲೆಲ್ಲ ಸ್ಪರ್ಧಿಸೋದು. ಮೊದಲು ಹೇಳೋದಾದ್ರೆ ಇಲ್ಲಿ ಈಗ ನಾವು ಇದನ್ನ ಈ ರಾಜ್ಯ ಜನಗಳಿಗೆ ಹೇಳುವಂತ ಬಹಳ ಮುಖ್ಯ ವಿಚಾರ ಏನಪ್ಪಾ ಅಂತಂದ್ರೆ, ನಾವೀಗ ನಾಮಪತ್ರ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ನಾವೊಂದು 5 ಜನ ಒಳಗಡೆ ಹೋಗಿದ್ವಿ. ಹೋಗಿರುವಂತ ಸಂದರ್ಭದಲ್ಲಿ ಚುನಾವಣಾಧಿಕಾರಿ RO, ಇಲ್ಲಿ RO Aditya Bimlan Biswas, ಅಲ್ವಾ? ಆದಿತ್ಯ ಅಮ್ಲಾನ್ ಬಿಶ್ವಾಸ್, ಸಾರಿ, ಆದಿತ್ಯ ಅಮ್ಲಾನ್ ಬಿಶ್ವಾಸ್ ಅವ್ರು ಸೀನಿಯರ್ IAS officer, ಹಲವಾರು ಕಡೆ ಜಿಲ್ಲಾಧಿಕಾರಿಗಳಾಗಿ ಎಲ್ಲ ಕೆಲಸ ಮಾಡಿರುವಂತವ್ರು. ಅವರು ನಾವು ನಮ್ಮ ಮೊಬೈಲ್ ಅನ್ನ ಒಳಗಡೆ ಜೇಬಲ್ಲಿ ಇಟ್ಕೊಂಡಿರೋದನ್ನ ನೋಡಿ, ಇಲ್ಲ ಅದು ಕ್ಯಾಮ್ರಾನ ಕೆಳಗಡೆ ಇಟ್ಕೊಂಡು ಕೂತ್ಕೊಳ್ಳಿ, ಪ್ಯಾಂಟಿನ ಜೇಬಲ್ಲಿ ಇಟ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಾವು ಯಾಕೆ ಸರ್ ಅಂತ ಕೇಳಿದ್ರೆ, ಇಲ್ಲ ಅದು ನೀವೇನಾದ್ರೂ ವಿಡಿಯೋ ಮಾಡ್ಕೊಂಡ್ರೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ಈಗಾಗಲೇ ನೀವು ಚುನಾವಣಾ ಆಯೋಗನೇ ಪೂರ್ತಿ ಇದು ಚುನಾವಣೆಗಳು ಪಾರದರ್ಶಕವಾಗಿರ್ಬೇಕು ಅನ್ನುವಂಥ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದೆ. ಈ ವಿಡಿಯೋ ಮಾಡ್ತಾ ಇರೋದನ್ನ ನಾವು ವಿಡಿಯೋ ಮಾಡ್ಕೊಂಡ್ರೆ ಏನ್ ಸಮಸ್ಯೆ ಆಗುತ್ತೆ ಅಂತ ಕೇಳಿದ್ರೆ, ಇಲ್ಲ ಅದು ಚುನಾವಣಾ ಆಯೋಗದ ನಿಯಮ ಅದು, ಹಾಗಾಗಿ ನೀವು ಮಾಡಬಾರದು ಅಂತ ಹೇಳಿದ್ರು. ಸರಿ, ಚುನಾವಣಾ ಆಯೋಗದ ನಿಯಮ ಆಯ್ತು ಅಂತಂದ್ರೆ ಬರೀ ಅದು ನಮಗೆ ಮಾತ್ರ ಅನ್ವಯಿಸುತ್ತಾ, ನಿಮಗೆ ನೀವು ಅಧಿಕಾರಿಗಳಾಗಿರೋರ್ಗೂ ಅನ್ವಯಿಸುತ್ತಾ ಅಂತಂದ್ರೆ ಅದ್ರ ಬಗ್ಗೆ ಅವ್ರಿಗೆ ಸ್ಪಷ್ಟತೆ ಇಲ್ಲ. ಬಟ್ ನಾನು ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂದ್ರೆ, ಒಬ್ಬ senior IAS officer ಈ ತರ ಇಲ್ಲಾಜಿಕ್ ಆಗಿ ಯಾವುದೇ ಕಾನೂನಿನಲ್ಲಿ ನಿಯಮದಲ್ಲಿ ಇಲ್ಲದೆ ಇರುವಂತ ವಿಚಾರಗಳನ್ನ ಜನಗಳ ಜೊತೆನಲ್ಲಿ ಮಾತಾಡೋದ್ರಿಂದ ಅಲ್ಲಿ ಜೊತೆಲಿದ್ದಂತ ಅಧಿಕಾರಿಗಳಿಗೆ ಇದೇ ನಿಜ ಇರಬಹುದೇನೋ ಅಂತ ಅನ್ನುವಂಥ ಭಾವನೆಗಳು ಬಂದು ಮತ್ತೆ ಆಡಳಿತ ಕೆಡ್ತಾ ಹೋಗುತ್ತೆ. ಒಂದಷ್ಟು ಲಾಜಿಕ್ ಅನ್ನ ಇಟ್ಕೊಳ್ಬೇಕು, ಪಾರದರ್ಶಕವಾಗಿ ನಡಿಬೇಕು ಅಂತ ಅನ್ನುವಂಥದ್ದು ಚುನಾವಣಾ ಆಯೋಗದ ಉದ್ದೇಶ ಆಗಿದೆ. ಹಾಗಾಗಿ ನಾವೆಲ್ಲೂ ಅನ್ಯಾಯ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ ಅಂತ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸ್ತಾ ಇದೀವಿ ನಾವು. ಯಾರಿಗೆ? ಚುನಾವಣಾ ಆಯೋಗದ ಗಮನಕ್ಕೆ ತರ್ತಾ ಇದೀವಿ ಅಂತ. ಚುನಾವಣಾ ಆಯೋಗ ಅಂತ ಅಂದ್ರೆ ಅದು ಒಂದು ರೀತಿಯಲ್ಲಿ ಜನಗಳಿಗೆ, ಈ ರಾಜ್ಯ, ಈ ದೇಶದ, ಈ ರಾಜ್ಯದ ಜನಗಳಿಗೆ ಗೊತ್ತಾಗದ ವಿಚಾರ ಚುನಾವಣಾ ಆಯೋಗಕ್ಕೆ ಗೊತ್ತಾಗ್ತಾ ಇದೆ. ಚುನಾವಣಾ ಆಯೋಗ ಮಾತ್ರ ಅದನ್ನ ನಾವು ಗಮನಿಸಬಹುದಾಗಿರುವಂತಹ ಒಂದು ಅಧಿಕೃತವಾದಂತಹ ಪ್ರಾಧಿಕಾರ ಅಂತ ಅನ್ನುವಂಥದ್ದಾದ್ರೆ ನಿಜವಾಗಿಯೂ ಆ ಚುನಾವಣೆ ಮುಕ್ತ ಮತ್ತು ಪಾರದರ್ಶಕವಾಗಿ ನಡೀತಾ ಇಲ್ಲ ಅಂತ ನಾವು ಭಾವನೆ ಮಾಡಬಹುದಾಗುತ್ತೆ. ಸೊ ನಾವು ಅದಕ್ಕೆ ಪ್ರಶ್ನೆ ಮಾಡಿದ್ವಿ ಅವ್ರಿಗೆ. ಪ್ರಶ್ನೆ ಮಾಡಿದ್ರೆ ಅವರು ಆ ಒಂದ್ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಅವರು ಉತ್ತರ ಕೊಡ್ತಾ ಇರ್ಲಿಲ್ಲ. ಆದ್ರೆ KRS ಪಕ್ಷದವ್ರು ನಾವು, ಅವರು ಪದೇ ಪದೇ ನಾವು ಅವ್ರ ಪ್ರಶ್ನೆ ಕೇಳ್ತಾ ಇದ್ದನ್ನ ಮತ್ತೆ ಮತ್ತೆ ನೀವು ನಮ್ಗೆ ಏನೋ ತೊಂದರೆ ಕೊಡ್ತಾ ಇದ್ದೀರಾ, ನಮ್ಮ ಕೆಲಸಕ್ಕೆ ಅಡ್ಡಿ ಉಂಟು ಮಾಡ್ತಾ ಇದ್ದೀರಾ ಅಂತ ಹೇಳಿ ನಮ್ಮ 353 ಕೇಸಲ್ಲಿ ಸಿಕ್ಕಿಸ್ಬಿಡೋಣ ಅಂತ ಅವ್ರು ಯೋಚನೆ ಮಾಡ್ತಾ ಇದ್ರು. ಆದ್ರೆ ನಾನು ಅವ್ರಿಗೆ ಹೇಳಿದ್ದೀನಿ ಒಂದು ಮಾತನ್ನ, 353 ಕೇಸ್ಗಳನ್ನು ಈಗಾಗಲೇ ನೋಡಾಗಿದೆ, ನೀವೆಲ್ಲ ಸೇರ್ಕೊಂಡು ಮಾಡಿದ್ರೆ ನಮ್ಗೆ ಒಂದ್ ದಿವಸ ಎರಡು ದಿವಸ ಜೈಲಾಗುತ್ತೆ, ನಾವು ಜೈಲ್ಗೂ ಹೋಗಿ ಬರೋದಕ್ಕೆ ನಾಲ್ಕ ಎಷ್ಟು ಬೇಕಾದ್ರೂ ಜೈಲ್ಗೆ ಹೋಗಿ ಬರೋದಕ್ಕೆ ಸಿದ್ಧ ಆಗಿದ್ದೀವಿ. ಯಾಕೆಂದ್ರೆ ಗಾಂಧೀಜಿ 16 ವರ್ಷಗಳ ಕಾಲ ಜೈಲಲ್ಲಿದ್ದಾನೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡೋದಕ್ಕೆ ಬೇಕಾಗಿರುವಂತ ನಾಯಕತ್ವ ಕೊಟ್ಟಿರೋದು. ಹಾಗಾಗಿ KRS ಪಕ್ಷದವ್ರು ಏನೋ ಸುಮ್ಮನೆ ಭ್ರಮೆ ಇಟ್ಕೊಂಡು ಬಂದಿಲ್ಲ. ಬೇಕು ಅಂದ್ರೆ ಜೈಲ್ಗೂ ಹೋಗೋದಕ್ಕೆ, ಬೇಕು ಅಂದ್ರೆ ಗಲ್ಲಿಗೆ ಏರೋದಕ್ಕೂ ನಿಜವಾದ ಡೆಮಾಕ್ರಸಿನ ಈ ರಾಜ್ಯದಲ್ಲಿ ಮತ್ತೆ ಈ ದೇಶದಲ್ಲಿ ರಿಯಲೈಸ್ ಮಾಡಬೇಕು ಅಂದ್ರೆ ಅದಕ್ಕೂ ಸಿದ್ಧ ಆಗ್ಬೇಕು ಅಂತ ಅನ್ನೋದನ್ನ ಲೆಕ್ಕ ಇಟ್ಕೊಂಡೇ ಬಂದಿದ್ದೀವಿ ಅನ್ನುವಂಥದ್ದನ್ನ ನಾನು ಹೇಳಿದ್ದೀನಿ ಅವ್ರಿಗೆ. ಸೊ ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ IAS officer ಒಂದು ಲಾಜಿಕ್ ಇಲ್ದೇನೆ ಮಾತಾಡುವಂತಹ ಸ್ಥಿತಿ ಇದೆ, ಅಥವಾ ಯಾವ ಕಾರಣಕ್ಕೆ ಅವ್ರು ಮಾತಾಡ್ತಾ ಇದ್ದಾರೆ ಈ ರೀತಿ? ಜನಗಳ ಸಾಮಾನ್ಯವಾದಂತಹ ಮೂಲಭೂತ ಹಕ್ಕುಗಳನ್ನು ಹೊಸಕಾಕ್ಬಿಡ್ಬೇಕು ಅಂತ ಇವ್ರಿಗೆ ಏನಾದ್ರೂ ಮೇಲಿಂದ ನಿರ್ದೇಶನ ಬಂದಿದೆಯಾ, ಅಥವಾ ಈ ದೇಶದಲ್ಲಿ ಏನಾದ್ರೂ ಸರ್ವಾಧಿಕಾರವನ್ನು ಹುಟ್ಟಾಕ್ಬಿಡ್ಬೇಕು ಅಂತ ಅನ್ನುವಂಥದ್ದು ಏನಾದ್ರೂ ನಡೀತಾ ಇದೆಯಾ? ಇವೆಲ್ಲ ಅನುಮಾನ ಬರುತ್ತೆ. ಅಥವಾ ಈಗಾಗಲೇ ಸರ್ವಾಧಿಕಾರ ನಡೀತಾ ಇದೆಯಾ ಅಧಿಕಾರಿಗಳ ಮಟ್ಟದಲ್ಲಿ, ಇವ್ರನ್ನ ಯಾರಾದ್ರೂ ಕಂಟ್ರೋಲ್ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಗಳೆಲ್ಲ ಬರ್ತದೆ.
Power banks.
ಅದಕ್ಕೆ KRS ಪಕ್ಷ ಏನೇ ಆಗ್ಲಿ, ನಾವು ಈ ರಾಜ್ಯದಲ್ಲಿ ನಿಜವಾದ ಪ್ರಜಾಪ್ರಭುತ್ವವನ್ನು ಜಾರಿಗೊಳಿಸ್ತೀವಿ. ಪ್ರಜೆಗಳ ಹಕ್ಕುಗಳೇನಿದಾವೆ, ನಾಗರಿಕರ ಹಕ್ಕುಗಳು, ನಾಗರಿಕರ ಹಕ್ಕುಗಳ ರಕ್ಷಣೆ ಆಗಬೇಕು. ಸಂವಿಧಾನದಲ್ಲಿ ಕೊಡಮಾಡಿರುವಂತಹ ಹಕ್ಕುಗಳೇನಿದಾವೆ, ಅವಕಾಶಗಳೇನಿದಾವೆ, ಈ ಅವಕಾಶಗಳನ್ನ ಸಾಮಾನ್ಯ ಪ್ರಜೆ, ಸಾಮಾನ್ಯ ಪ್ರಜೆ ಅಂದ್ರೆ ಈ ದೇಶದ, ಈ ರಾಜ್ಯದ ಒಬ್ಬ ಕಿವುಡ, ಒಬ್ಬ ಮೂಗ, ಅವನಿಗೂ ಕೂಡ, ಒಬ್ಬ ಅಶಕ್ತ, ಒಬ್ಬ ಹೆಳವ, ಕೈಕಲ್ಲ ಇಲ್ಲದೆ ಇರುವಂತ ವಿಕಲಚೇತನ, ಅವನಿಗೂ ಕೂಡ ಕೊಡುವಂತ, ಅವನು ಕೂಡ ಇದನ್ನು ಪಡ್ಕೊಳ್ಳುವಂತ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಬೇಕು ಅನ್ನುವಂತ ಕಾರಣಕ್ಕೆ KRS ಪಕ್ಷ ಬಡದಾಡ್ತಾ ಇರುವಂತದ್ದು. ಯಾವುದೋ ವಿಧಾನಸೌಧದ ಮೂರನೇ ಮಾಡಿನಲ್ಲಿ ಕೂತ್ಕೊಂಡು ಅಧಿಕಾರ ಚಲಾಯಿಸಿಕೊಂಡು ಅಧಿಕಾರ ಕೊಟ್ಟಂತ ಸವಲತ್ತಿನ ಕಾರಣಕ್ಕಾಗಿ ಆಶೆ ಆಮಿಷಗಳನ್ನ ಬೇರೆ ಇನ್ಯಾರಿಗೋ ಒಟ್ಟು ತಾವು ಕೆಡ್ತಾ ಸುಖಲೋಲುಪತೆಯಿಂದ ಮೆರೆಯೋದಕ್ಕೆಲ್ಲ KRS ಪಕ್ಷ ರಾಜಕಾರಣ ಮಾಡ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ KRS ಪಕ್ಷ ಕಳೆದ 4.5 ವರ್ಷಗಳಲ್ಲಿ ಏನ್ ಈ ರಾಜ್ಯದಲ್ಲಿ ಉಂಟು ಮಾಡಿದ ಸಂಚಲನ ಆಡಳಿತದಲ್ಲಿ ಅದು ಸಣ್ಣದಲ್ಲ. ಒಬ್ಬ ಸಾಮಾನ್ಯ KRS ಪಕ್ಷದ ಕಾರ್ಯಕರ್ತ ಒಬ್ಬ ಜಿಲ್ಲಾಧಿಕಾರಿ ಜೊತೆಯಲ್ಲಿ ನಿಂತ್ಕೊಂಡು ಮಾತಾಡ್ತಾನೆ, ನಿನ್ನ ಕೆಲಸ ಇಂಥದ್ದು, ನಿನಗೆ ಇಂಥ ಕೆಲಸ ಕೊಟ್ಟಿದೆ ಅಂತ ಆದ್ರೆ ನಿನ್ನ ಕೆಳಗಡೆ ಇರುವಂತ ಸಾಮಾನ್ಯ ಕಾರ್ಕುನನ ಕೈಲು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಬೇಕಾಗಿರುವಂತ ರೀತಿಯಲ್ಲಿ ನೀನು ವರ್ತಿಸಬೇಕು ಅಂತ ಹೇಳುವಂತ ಕೆಲಸ ಮಾಡಿಕೊಂಡು ಈ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಆಡಳಿತದಲ್ಲಿ ಸಂಚಲನ ಮೂಡಿಸ್ತಾ ಇದೆ. ದಯವಿಟ್ಟು ಬಂಧುಗಳೇ, ಎಲ್ಲವನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. KRS ಪಕ್ಷ ಏನಪ್ಪಾ ಪ್ರಚಾರ ಮಾಡ್ತಾ ಇಲ್ಲ? ಹೌದು, ನಾವು ಪ್ರಚಾರ ಮಾಡೋದಕ್ಕೆ ಬೇಕಾಗಿರುವಂತಹ ಆರ್ಥಿಕ ಸಂಪನ್ಮೂಲವನ್ನ ಕೊಡಬೇಕಾದ ಈ ರಾಜ್ಯದ ಜನ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂದ್ರೆ ನಾವು ಅವರನ್ನ ದೂಷಣೆ ಮಾಡೋದಿಲ್ಲ. ಯಾಕೆಂದ್ರೆ ಅವರ ವಿಶ್ವಾಸವನ್ನ ಗಳಿಸೋದ್ರಲ್ಲಿ ನಾವು ವಿಫಲರಾಗಿದ್ದೇವೆ. ಆದ್ರೆ ನಮ್ಮ ಇತಿಮಿತಿನಲ್ಲಿ, ನಮ್ಮ ಶಕ್ತಿನಲ್ಲಿ, ನಮ್ಮ ಪಕ್ಷದ ಸಂಘಟನೆ ಏನಿದೆ, ಈ ಸಂಘಟನೆಯ ಬಲದ ಆಧಾರದ ಮೇಲೆ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಯಾವ ತತ್ವವನ್ನ ಇಟ್ಕೊಂಡು, ಯಾವ ಘನ ಉದ್ದೇಶವನ್ನ ಇಟ್ಕೊಂಡು KRS ಪಕ್ಷ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಶಿಕ್ಷಕರು ಮತ್ತೆ ಪದವೀಧರರು ಈ ಚುನಾವಣೆಯಲ್ಲಿ ನೀವು ಮತ ಹಾಕ್ತೀರಾ. ನೀವು ಈಗಾಗಲೇ ಪದವೀಧರರಿಗೆ, ಶಿಕ್ಷಕರಿಗೆ ಒಂದು ಕಳಂಕ ಅಂಟ್ಕೊಂಡಿದೆ. ಇಲ್ಲ, ಪದವೀಧರರಿಗೆ ಶಿಕ್ಷಕರು ಹಣ ಕೇಳ್ತಾರೆ, ನೀವು ನನಗೆ ಹಣ ತಲುಪಿಸಿಲ್ಲ ಅಂತ ಅನ್ನುವಂಥದ್ದನ್ನ ಕೇಳ್ತಾರೆ ಅಂತ ಅಲ್ಲಲ್ಲಿ ಅಭ್ಯರ್ಥಿಗಳು ಈಗಾಗಲೇ ಮಾತಾಡ್ತಾ ಇದ್ದಾರೆ. ಶಿಕ್ಷಕರು, ದಯವಿಟ್ಟು ಶಿಕ್ಷಕರಿಗೆ ನಾನು ಕೈ ಮುಗಿದು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ, ನೀವು ಆತ್ಮತೃಪ್ತಿಯನ್ನ ಪಡಿಬೇಕಾದ್ರೆ, ಆನಂದವನ್ನ ಪಡಿಬೇಕಾದ್ರೆ, ಗೌರವವನ್ನ ಪಡಿಬೇಕಾದ್ರೆ ನೀವು ಏನ್ ಪಾಠ ಮಾಡ್ತಾ ಇದ್ದೀರಿ, ಈ ಪಾಠವನ್ನ ನಿಮ್ಮ ಒಳಗಡೆ ಇರುವಂತಹ ಜ್ಞಾನವನ್ನ ಮಕ್ಕಳುಗಳಿಗೆ ಸಮರ್ಥವಾಗಿ ಹೇಳೋದ್ರ ಮುಖಾಂತರ ಯಾವ ರೀತಿಯಲ್ಲಿ ಶಿಷ್ಯ ಗುರುವನ್ನ ಮೀರಿಸಬೇಕು, ಆಗ ನಿಜವಾಗಿ ಗುರುವಿಗೆ ಒಂದು ಅವನಿಗೆ ಸಂತೋಷ ಆಗೋದು ಅಂತ ಅನ್ನೋದಿದೆಯೋ ಆ ರೀತಿನಲ್ಲಿ ನೀವು ಆತ್ಮ ಸಂತೋಷವನ್ನ, ಗೌರವವನ್ನ ನಿಮ್ಮಲ್ಲಿರುವಂತ ನೀವು ಜ್ಞಾನ ಸಂಪಾದಿಸಿ, ನೀವು ಸಂಪಾದಿಸಿದ ಜ್ಞಾನವನ್ನ ನಿಮ್ಮ ಶಿಷ್ಯಂದ್ರಗಳಿಗೆ ದಾರಿ ಎರೀರಿ. ನಿಮ್ಮ ಶಿಷ್ಯ ನಿಮ್ಮನ್ನು ಮೀರಿಸುವಂತದ್ದನ್ನ ನೋಡಿ ಸಂತೋಷ ಪಡಿ. ಇಂತಹ ಒಂದು ವಾತಾವರಣವನ್ನ ನಾನು ಬರೀ ಕೇವಲ ಶಿಕ್ಷಕರ ವೃತ್ತಿಗೆ ಅಷ್ಟೇ ಅಲ್ಲ, ಯಾವುದೇ ವೃತ್ತಿನಲ್ಲಿರುವಂತವರು ತಮ್ಮ ವೃತ್ತಿನಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಆ ಕೆಲಸಕ್ಕೆ ಒಂದು ಘನತೆಯನ್ನು ತಂದುಕೊಟ್ಟು ಅದರಲ್ಲಿ ಗೌರವವನ್ನು ಸಂಪಾದಿಸುವಂತ ಆತ್ಮತೃಪ್ತಿಯನ್ನು ಹೊಂದುವಂತಹ ಕೆಲಸವನ್ನ ಮಾಡಿ. ಆದ್ರೆ ಚಿಲ್ಲರೆ 2,000 1,000 ಯಾವನೋ ಅಡ್ನಾಡಿ ನಿಮಗಿಂತ ಅಯೋಗ್ಯ, ಅವನು ಪದವೀಧರನೂ ಆಗಿರೋದಿಲ್ಲ ಅಥವಾ ಶಿಕ್ಷಕನೂ ಆಗಿರೋದಿಲ್ಲ, ಅವನು ಬಂದು ಚುನಾವಣೆ ನಿಂತ್ಕೊಂಡು ನಿಮ್ಮನ್ನ ನಾಯಿ ನರಿಗಳ ರೀತಿಯಲ್ಲಿ ಕೊಳ್ತಾರೆ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೆಸರಿಗೆ ಅದು ದೊಡ್ಡ ಮಟ್ಟದ ಕಳಂಕ ಆಗುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ. ಮತ್ತೆ ನೀವು ಹೇಳ್ಬೋದು KRS ಪಕ್ಷದವರು ನಮ್ಮನ್ನ ಭೇಟಿ ಮಾಡಿಲ್ಲ, ಕೇಳಿಲ್ಲ, ನಮಗೆ ನಾವು ಯಾರಿಗೆ ಮತ ಹಾಕ್ಬೇಕಾಗಿತ್ತು ಅಂತ. ಯಾವ ರೀತಿಯಲ್ಲಿ ನೀವು ತುಂಬಾ ದೂರದ ಊರಿಗೆ ಹೋದಾಗ ಅಲ್ಲಿ ಯಾವ ಹೋಟ್ಲು ಚೆನ್ನಾಗಿದೆ ಅಂತ ಹುಡಿಕೊಂಡು 5 ಕಿಲೋಮೀಟರ್ ಆದ್ರೂ ಪರವಾಗಿಲ್ಲ, 10 ಕಿಲೋಮೀಟರ್ ಆದ್ರೂ ಪರವಾಗಿಲ್ಲ, ಯಾವುದೋ ಹೋಟ್ಲಿಗೆ ಹೋಗಿ ಊಟವನ್ನ ತಿಂತೀರೋ ಅದೇ ರೀತಿನಲ್ಲಿ ನೀವು ಯಾವ ಅಭ್ಯರ್ಥಿ ಈ ಸಲ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾನೆ, ಪ್ರಜ್ಞಾವಂತರು, ಬುದ್ಧಿವಂತರು ಮತ ಹಾಕುವಂತ ಚುನಾವಣೆ ಆಗಿರುವಂತ ಈ ಚುನಾವಣೆಯಲ್ಲಿ ಯಾರು ಅಭ್ಯರ್ಥಿಗಳು ನಿಂತಿದ್ದಾರೆ ಅಂತ ಅನ್ನುವಂಥದ್ದನ್ನ ಹುಡುಕಿಕೊಳ್ಳುವಂಥದ್ದು ನಿಮ್ಮದೇ ಕರ್ತವ್ಯ. ಯಾಕೆಂದ್ರೆ ನೀವು ಬಹುತೇಕರು ವಿದ್ಯಾರ್ಥಿಗಳಿಗೆ ಪೌರನೀತಿ ಅನ್ನುವಂಥ ಪಾಠವನ್ನು ನೀವು ಮಾಡ್ತೀರಾ. ಪೌರನೀತಿನಲ್ಲಿ ಏನ್ ಹೇಳುತ್ತೆ, ಚುನಾವಣೆಗಳು ಯಾಕೆ ನಡೀತದೆ, ಪ್ರಜಾಸತ್ತೆ ಅಂದ್ರೆ ಏನು, ಮತ ಯಾರು ಹಾಕ್ಬೇಕು, ಯಾರು ಹಾಕ್ಬಾರ್ದು ಅಂತ ಅನ್ನುವಂಥ ಎಲ್ಲ ವಿಚಾರಗಳನ್ನ ಪಾಠ ಮಾಡುವಂತ, ಬೋಧಿಸುವಂತ ನೀವು ಯಾರು ಒಳ್ಳೆ ಅಭ್ಯರ್ಥಿ ಇದ್ದಾರೆ ಅಂತ ಅನ್ನುವಂಥದ್ದನ್ನ ತಿಳಿದುಕೊಂಡು ಅವರಿಗೆ ಮತ ಚಲಾಯಿಸಬೇಕಾಗಿರುವಂತದ್ದು ನಮ್ಮ ಜವಾಬ್ದಾರಿ ಅಂತ ಅನ್ನುವಂಥದ್ದನ್ನ ದಯವಿಟ್ಟು ನೀವು ಅರ್ಥ ಮಾಡಿಕೊಳ್ಳಿ. ಇಂತೆಲ್ಲ ವಿಚಾರಗಳನ್ನ ಮಾತಾಡಬೇಕು ಅಂತ KRS ಪಕ್ಷ ಇವತ್ತು ಅಭ್ಯರ್ಥಿಗಳನ್ನಾಗಿ ಎಲ್ ಜೀವನ್ ಮತ್ತೆ ಕಿಶನ್ MG ಅವರನ್ನ ಕಣಕ್ಕಿಳಿಸಿದೆ. ದಯವಿಟ್ಟು ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀವಿ, ನೀವು ಕೊಡುವಂತಹ ಶಕ್ತಿ, ನಾನು ಮೊದಲೇ ಹೇಳಿದೆ, ನಮ್ಮ ಕೈಲಿ ಎಷ್ಟು ಪ್ರಚಾರ ಮಾಡೋಕ್ಕಾಗುತ್ತೋ ಏನ್ ಗೊತ್ತೆಯೋ. ಇದರಲ್ಲಿ ಇನ್ನೊಂದು ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪಿಸಬೇಕು. ಪ್ರತಿ ಚುನಾವಣೆಗೂ ಪದವೀಧರರು ಮತ್ತೆ ಶಿಕ್ಷಕರು ಮತದಾರರ ಪಟ್ಟಿಗೆ ನೋಂದಣಿ ಮಾಡಿಸಬೇಕು ಅಂತ ಅನ್ನುವಂಥದ್ದೇ ಅತಾರ್ಕಿಕವಾದದ್ದು. ಚುನಾವಣಾ ಆಯೋಗ ಯಾರು ಎನ್ರೋಲ್ ಮಾಡಿಸೋದಕ್ಕೆ ಬರಲ್ವೋ ಅವರ ಬಳಿಗೆ ಹೋಗಿ ಎನ್ರೋಲ್ ಮಾಡಿಸುವಂತ, ಅವರು ಚುನಾವಣೆಗಳಲ್ಲಿ ಕಡ್ಡಾಯವಾಗಿ ಭಾಗವಹಿಸುವಂತ ಕೆಲಸ ಮಾಡಬೇಕು. ಯಾಕೆ ಮೇಲ್ಮನೆ ಇದೆ? ಯಾರ್ಯಾರೋ ಕೆಳಮನೆಯಲ್ಲಿ ವಿಧಾನಸಭೆಯಲ್ಲಿ ಬಂದು ಕೂತ್ಕೊಂಡು ಯಾವುದೋ ಬಿಲ್ಲನ್ನು ಪಾಸ್ ಮಾಡಿ ಅದು ಸರಿಯಾದ ರೀತಿಯಲ್ಲಿ ಇಲ್ಲ ಅಂತ ಅಂದ್ರೆ ಬೇರೆ ಬೇರೆ ವಲಯಗಳಿಂದ, ಕಲಾವಿದರ ಕ್ಷೇತ್ರಗಳಿಂದ, ಶಿಕ್ಷಕರ ಕ್ಷೇತ್ರಗಳಿಂದ, ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದಂತಹ ಪರಿಣಿತರು, ಬೇರೆ ಬೇರೆ ಸಮಸ್ಯೆಗಳನ್ನ ಆಳವಾಗಿ ಅಧ್ಯಯನ ಮಾಡಿರುವಂತವರು, ಅರ್ಥ ಮಾಡ್ಕೊಂಡಿರುವಂತವರು, ಈ ಬಿಲ್ಲು ಇದರ ಇಂತಹ ದೋಷವನ್ನು ಹೊಂದಿದೆ, ಹಾಗಾಗಿ ಇದನ್ನ ಪಾಸ್ ಮಾಡಬೇಕಾ ಪಾಸ್ ಮಾಡಬಾರ್ದಾ ಅಂತ ಅನ್ನುವಂಥದ್ದು ಮತ್ತೊಂದು ಬುದ್ಧಿವಂತಿಕೆಯ ಸ್ತರದಲ್ಲಿ ಚರ್ಚೆ ಆಗಬೇಕು ಅನ್ನುವಂಥ ಕಾರಣಕ್ಕೆ ಮೇಲ್ಮನೆ ಇರುವಂತದ್ದು. ಹಾಗಾಗಿ ನಿಮ್ಮ ಜವಾಬ್ದಾರಿ ಬಹಳ ದೊಡ್ಡದಾಗಿದೆ. ಪದವೀಧರರು ಮತ್ತೆ ಶಿಕ್ಷಕರು ಈ ಅಂಶಗಳನ್ನು ನೀವು ಗಮನದಲ್ಲಿ ಇಟ್ಕೊಂಡು ದಯಮಾಡಿ ಪ್ರಾಮಾಣಿಕರನ್ನು ಆಯ್ಕೆ ಮಾಡಿಕೊಳ್ಳಿ. KRS ಪಕ್ಷ ಅಂತ ಅಲ್ಲ, KRS ಪಕ್ಷ ನಾವು ಮಾತ್ರ ಪ್ರಾಮಾಣಿಕರು ಅನ್ನುವಂತಹ ಬಂಡತನದ ಮಾತನ್ನ KRS ಪಕ್ಷ ಆಡೋದಿಲ್ಲ. ಆದ್ರೆ KRS ಪಕ್ಷವನ್ನು ಒಳಗೊಂಡಂತೆ ನೀವು ಬೇರೆ ಪಕ್ಷೇತರ ಅಭ್ಯರ್ಥಿಗಳಿದ್ರು ಪರವಾಗಿಲ್ಲ, ಅವರು ನಮ್ಮ ಪಕ್ಷದ ಅಭ್ಯರ್ಥಿಗಳಿಗಿಂತ ಪ್ರಾಮಾಣಿಕವಾಗಿದ್ದಾರೆ, ಅವರು ಯೋಗ್ಯವಾಗಿದ್ದಾರೆ, ಅವರು ವಿಧಾನ ಪರಿಷತ್ಗೆ ಕೂತ್ಕೊಂಡ್ರೆ ಬಂದು ವಿಧಾನ ಪರಿಷತ್ತಿನ ಚರ್ಚೆಗಳಲ್ಲಿ ಸಮರ್ಥವಾಗಿ ಭಾಗವಹಿಸಬಲ್ಲರು ಅನ್ನುವಂತ ಅವರು ನಿಮ್ಮ ಕಣ್ಣಿಗೆ ಕಂಡ್ರೆ ಅವರಿಗೆ ಮತ ಹಾಕಿ. ಆದ್ರೆ ಇದೇ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಜನತಾದಳ, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳ ಯಾವುದೇ ಅಭ್ಯರ್ಥಿಗಳಿಗೆ ನೀವು ಮತ ಹಾಕಬೇಡಿ. ನೋಡ್ತಾ ಇದ್ದೀರಾ ಅವ್ರ ನಾಟಕಗಳನ್ನ, ಯಾವ್ಯಾವ ನಾಟಕಗಳನ್ನ ಆಡ್ಕೊಂಡು ಜನಗಳ ಹಿತಾಸಕ್ತಿಯನ್ನ ಕಡೆಗಣಿಸಿ ಅವ್ರು ಆಡ್ತಾ ಇರುವಂತಹ ನಾಟಕಗಳನ್ನ ನೋಡ್ಕೊಂಡಿದ್ದೀರಾ. ಅವ್ರ ನಾಟಕಗಳಿಗೆ ಅಂತ್ಯ ಶುರುವಾಗಿದೆ, ಈಗಾಗಲೇ ಪ್ರತಿನಿತ್ಯ ಅಂತ್ಯದ ಆರಂಭ ಆಗೋಗಿದೆ. ಹಾಗಾಗಿ ಅವರು ಅವರೇ ಆಗ ಅವರೇ ಅಂತ್ಯ ಕಾಣ್ತಾರೆ. ಬಟ್ ಅವ್ರ ಜೊತೆನಲ್ಲಿ ನಿಲ್ಲುವಂತ ಕೆಲಸವನ್ನ ನೀವು ದಯವಿಟ್ಟು ಮಾಡಬೇಡಿ. ಆ ಮೂರು ಪಕ್ಷಗಳನ್ನ ನೀವು ತಿರಸ್ಕರಿಸಬೇಕು. ಯಾಕೆಂದ್ರೆ ಆ ಮೂರು ಪಕ್ಷಗಳ ಆಡಳಿತ ಮತ್ತೆ ಅವರ ಭ್ರಷ್ಟಾಚಾರ, ಅವರ ದುರ್ವರ್ತನೆಗಳ ಕಾರಣಕ್ಕಾಗಿ ಇವತ್ತು ಅತ್ಯಂತ ಎತ್ತರದಲ್ಲಿರಬೇಕಾಗಿದ್ದಂತಹ ಈ ರಾಜ್ಯ ಎಲ್ಲ ದಿಕ್ಕಿನಲ್ಲೂ ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಬೇರೆ ಬೇರೆ ಎಲ್ಲ ಆಯಾಮಗಳಲ್ಲಿ ಅತ್ಯಂತ ಎತ್ತರದಲ್ಲಿರಬೇಕಾದಂತಹ ಈ ಕರ್ನಾಟಕ ರಾಜ್ಯ ಅತ್ಯಂತ ಅಧೋಗತಿಗೆ ಇಳಿದಂತಹ ಪರಿಸ್ಥಿತಿಗೆ ಬಂದಿದೆ ಆ ಮೂರು ಪಕ್ಷಗಳ ಕಾರಣಕ್ಕಾಗಿ. ದಯವಿಟ್ಟು ಆ ಮೂರು ಪಕ್ಷಗಳನ್ನ ನೀವು ತಿರಸ್ಕರಿಸಬೇಕು. KRS ಪಕ್ಷದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು. KRS ಪಕ್ಷದ ಅಭ್ಯರ್ಥಿಗಳಲ್ಲಿ ನ್ಯೂನತೆ ಇದೆ ಅಂದ್ರೆ ಬೇರೆ ಯಾವುದೋ ಪಕ್ಷೇತರರನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ದೀಪಕ್ ಅವರು, ರಾಮನಗರ ಜಿಲ್ಲಾ ಘಟಕದ ಮುಖಂಡರಾಗಿರುವಂತಹ ಗಂಗಾಧರಯ್ಯನವರು, ಹಾಗೆ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳಂತ ರಾಮರೆಡ್ಡಿ ಅವರು, ಹಾಗೆ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ರಘುಪತಿ ಭಟ್ರು, ಹಾಗೆ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ಆನಂದ್ ಅವರಿದ್ದಾರೆ. ಹಾಗೆ ನಮ್ಮ ದಾವಣಗೆರೆಯ ಸ್ನೇಹಿತರುಗಳಿದ್ದಾರೆ. ಪಕ್ಷದ ಯುವ ಘಟಕದ ಕಾರ್ಯದರ್ಶಿ ಯಾರಪ್ಪ, ವೆಂಕಟೇಶು, ಮತ್ತೆ ಯುವ ಘಟಕದ ಬಹಳ ಯುವ ನಾಯಕಿ ನಮ್ಮ ಜನನಿ ವತ್ಸಲ ಇದ್ದಾರೆ. ನಾವು ಈಗ ಇಷ್ಟು ವಿಚಾರಗಳನ್ನು ನಾನು ಹಲವಾರು ಕಾರಣಕ್ಕೆ ಇದನ್ನು ಹೇಳಿದ್ದೀನಿ. ಅಧಿಕಾರಿಗಳು ಸರಿ ಹೋಗಬೇಕು, ಅಧಿಕಾರಿಗಳನ್ನು ಸರಿ ಮಾಡ್ತೀವಿ ಅಂತ ಹೇಳಿ ಗಟ್ಟಿಯಾಗಿ ನಿಲ್ಲುವಂತಹ ಒಂದು ತಂಡವನ್ನ KRS ಪಕ್ಷ ರೆಡಿ ಮಾಡ್ತಾ ಇದೆ ಅನ್ನೋದನ್ನ ಈ ರಾಜ್ಯದ ಜನಗಳಿಗೆ ಹೇಳಬೇಕು ಅನ್ನುವಂಥ ಕಾರಣಕ್ಕೆ ನಾನು ಇಷ್ಟೊಂದು ಗಟ್ಟಿದನಿನಲ್ಲಿ ಇದೇ ಜಾಗದಲ್ಲಿ ನಿಂತು ನಾನು ಇದನ್ನು ಮಾತಾಡ್ತಾ ಇದ್ದೀನಿ. ನೀವು ಅರ್ಥ ಮಾಡ್ಕೊಳ್ಬೇಕು. ನನ್ನ ಗಟ್ಟಿ, ನನ್ನ ದೇಹದಿಂದ ಹೊಮ್ತಾ ಇರುವಂತಹ ಈ ಗಟ್ಟಿ ದನಿ ಆ ಪ್ರಕೃತಿ ಕೊಡ್ತಾ ಇರುವಂತದ್ದು. ಮುಂದಿನ ದಿನಗಳಲ್ಲಿ ದುಷ್ಟರನ್ನ, ಭ್ರಷ್ಟರನ್ನ ಅಕ್ಷರಶಃ ಕಾನೂನಿನ ಅಡಿಯಲ್ಲಿ ಬಡಿದು ಹಾಕಿ ನ್ಯಾಯ ಮತ್ತೆ ಸತ್ಯ ಧರ್ಮದ ಹಾದಿನಲ್ಲಿ ಈ ರಾಜ್ಯವನ್ನ ಕಟ್ಟುತ್ತೀವಿ, ಕಟ್ಟುವುದಕ್ಕೆ ಈ ಸೈನ್ಯ ಸಿದ್ಧವಾಗಿದೆ ಅಂತ ಅನ್ನೋದನ್ನ ನನ್ನ ಕೈನಲ್ಲಿ ಆ ಪ್ರಕೃತಿ ಹೇಳಿಸ್ತಾ ಇದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ಕೃಷ್ಣ ರೆಡ್ಡಿ ಅವರಿಗೆ, ಲಿಂಗೇಗೌಡರಿಗೆ.
ಹಾ, ಅಣ್ಣ ಬಂದ ಕಾರು. ಸರಿ, ನನಗೆ ಲೇಟ್ ಆಗ್ಬಿಡುತ್ತೆ. ದೀಪಕ್.
ಸರಿ.
ಸರ್, ಬರ್ತೀನಿ.
ಆಫೀಸ್.